ಹೇಗೆ ಅನಿಸ್ತಾ ಇದೆ ಮೇಡಮ್?
ತುಂಬ ಚೆನ್ನಾಗಿದೆ ಬಿಗ್ ಬಾಸ್ 11 ತುಂಬ ಚೆನ್ನಾಗಿ ಬರ್ತಿದೆ. ನಾನಂತೂ ಡೈಲಿ ಮಿಸ್ ಮಾಡಲ್ಲ, ಡೈಲಿನೂ ನೋಡ್ತೀನಿ ಮತ್ತು ಎರಡೆರಡು ಸರಿನೂ ನೋಡ್ತೀನಿ. ತುಂಬ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಕಾಣಿಸುತ್ತೆ. ಫೈನಲೇ ಒಂದು ಬಂತು ಇವಾಗ. ಸೊ ಫುಲ್ ಎಕ್ಸೈಟ್ಮೆಂಟಿಂದ ಇದೀವಿ ಈಗ ನಾವು, ಯಾರು ವಿನ್ ಆಗ್ತಾರ ಅಂತ ಹೇಳಿ.
ಏನ್ ಸ್ಪೆಷಲ್ ಅನ್ಸುತ್ತೆ ನಿಮ್ಗೆ ಅದ್ರಲ್ಲಿ?
ಸ್ಪೆಷಲ್ ಏನು ಅನ್ಸುತ್ತೆ ಅಂತಂದರೆ ಅವ್ರವ್ರ ವ್ಯಕ್ತಿತ್ವ ನೋಡೋಕೆ ತುಂಬ ಖುಷಿಯಾಗುತ್ತೆ. ಓ ಹೊರಗೆ ಹಿಂಗಿದ್ರು, ಸೀರಿಯಲ್ನಾಗ ಹಿಂಗಿದ್ರು, ಇವಾಗ ಈ ಒಳಗಾದ್ಮೇಲೆ ಇಷ್ಟು ಚೆನ್ನಾಗಿ ಆಡ್ತಾರೆ. ಅವ್ರವ್ರದ್ದು ಫೀಲಿಂಗ್ಸ್ ಎಲ್ಲ ನೋಡಿ ಚೆನ್ನಾಗಿ ಅನ್ಸುತ್ತೆ ನಮ್ಗೆ.
ಈ ಸೀಸನ್ ಅಲ್ಲಿ ನಿಮ್ಗೆ ತುಂಬಾ ಇಷ್ಟ ಆದವ್ರು ಯಾರು?
ಮಂಜು ಮಂಜು ಅವರು ತುಂಬ ಒಳ್ಳೆಯವರು, ಅವ್ರು ನೋಡಕ್ಕೆ ರಫ್ ಆಗಿದ್ದಾರೆ, ಟಾಕಿಂಗ್ ಸ್ಟೈಲ್ ಟಫ್ ಆಗೈತಿ, ಬಟ್ ಅವ್ರು ಭಾಳ ಚಲೋ ಮನ್ಸಿನವರು, ಒಳ್ಳೆ ಮನ್ಸಿನವ್ರು ಇದ್ದಾರೆ ಅವ್ರು.
ಯಾಕೆ ಮೇಡಮ್? ಈ ಸಾರಿ ಆಂಕರಿಂಗ್ ಹೇಗಿದೆ?
ಆ್ಯಂಕರಿಂಗ್ ತುಂಬ ಚೆನ್ನಾಗಿದೆ. ಸರ್ ಸ್ಟೈಲು, ಆಮೇಲೆ ಸರ್ ಹಾಕೊಳ್ಳೋ ವೇರ್ ಡ್ರೆಸ್, ಜಾಕೆಟ್ ನಂಗಂತೂ ತುಂಬಾ ಇಷ್ಟ ಆಗುತ್ತೆ.
ಸುದೀಪ್ ಸರ್ ಮಾತಿನ ಬಗ್ಗೆ ಏನ್ ಹೇಳ್ತೀರಾ?
ಸುದೀಪ್ ಸರ್ ಅವ್ರ ಬಗ್ಗೆ ಅಂತ ಮಾತಾಡೋದು, ಅವ್ರು ಇಡೀ ಕರ್ನಾಟಕಕ್ಕೆ ಫೇಮಸ್, ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅವರು.
ಬೆಂಡ್ ತರ
ಹಾಂ, ಅವ್ರ ಸಂಬಂಧ ವೇಟ್ ಮಾಡ್ತೀವಿ ನಾವು. ಸ್ಯಾಟರ್ಡೆ ಸಂಡೇ ವೇಟ್ ಮಾಡೋದೇ ಅವ್ರ ಸಂಬಂಧ, ಯಾರಿಗೆ ಏನು ಟಾಂಟ್ ಹಾಕ್ತಾರೆ, ಏನು ಮಾತಾಡ್ತಾರೆ ಅಂತ ನೋಡೋಕ್ಕೆ.
ಮೆಸೇಜ್ ಏನ್ ಕೊಡ್ತೀರಾ ಸುದೀಪ್ ಸರ್?
ಮೆಸೇಜ್ ಸುದೀಪ್ ಸರ್ ತುಂಬ ಚೆನ್ನಾಗಿದ್ದಾರೆ, ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅವ್ರು, ಮಸ್ತ್ ಆಕೈತಿ.
ನಿಮ್ಗೆ ಯಾವ ಕಂಟೆಂಟ್ ಅಂದ್ರೆ ಸ್ಪರ್ಧೆ, ಯಾವ ಸ್ಪರ್ಧೆ ಕಂಡ್ರೆ ಆಗಲ್ಲ ನಿಮ್ಗೆ?
ಯಾರು ಅಂತ ಇಲ್ಲ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಆ ಭವ್ಯ ಕಂಡ್ರೆ ಒಂದ್ ಸ್ವಲ್ಪ ಆಗಲಕ್ಕೆ ತುಂಬ ಆಟಿಟ್ಯೂಡ್ ತೋರಿಸ್ತಾರೆ ಅವರು, ಅದಕ್ಕೆ.
ನೀವು ಫ್ಯಾಮಿಲಿ ಜೊತೆ ಕೂತ್ ನೋಡ್ತೀರಾ, ಒಬ್ಬೊಬ್ರೆ ಕೂತ್?
ಫ್ಯಾಮಿಲಿ ಜೊತೆ ನೋಡ್ತೀನಿ, ನಾನು ಒಬ್ಳೇ ಇದ್ದಾಗೂ ನೋಡ್ತೀನಿ. ಫ್ಯಾಮಿಲಿ ಜೊತೆ ಡೀಟೇಲ್ ಆಗೆಲ್ಲ ನೋಡೋಕ್ಕಾಗಲ್ಲ, ನಾನು ಒಬ್ಳೇ ಇದ್ದಾಗ ಡೀಟೇಲ್ ಆಗಿ ನೋಡ್ತೀನಿ.
ಯಾರು ಗೆಲ್ಬೇಕು ಬಿಗ್ ಬಾಸ್ಗೆ?
ಮಂಜು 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 ಒರಟ ಹೌದು, ಬಟ್ ಅವ್ರು ರಿಲೇಶನ್ಶಿಪ್ಪಿಗೆ ಭಾಳ ಬೆಲೆ ಕೊಡ್ತಾರೆ, ಒಳ್ಳೆ ಫ್ರೆಂಡ್ಶಿಪ್ ಎಲ್ಲ ತುಗಿಸ್ಕೊಂಡು ನಿಭಾಯಿಸ್ಕೊಂಡು ಚೆನ್ನಾಗಿ ಬಂದಿದ್ದಾರೆ.
ಮಂಜು ಸ್ವಲ್ಪ ಹೊರಟ ಅಲ್ವಾ? ಓಕೆ, ನಿಮ್ಮ ಹೆಸರು?
ಐಶ್ವರ್ಯ.
ಯಾವ ಊರು?
ಇಲ್ಲೇ ಪಕ್ಕದೂರು ನೂಲ್ವಿ.
ಹಾ, ನಿಮ್ಗೆ ಏನ್ ಸ್ಪೆಷಲ್ ಅನ್ಸುತ್ತೆ?
ಸ್ಪೆಷಲ್ ಅಂತ ಏನೂ ಇಲ್ಲ, ಲೈಕ್ ಸ್ಟಾರ್ಟಿಂಗ್ ಸ್ವರ್ಗ ನರ್ಕ ಮಾಡಿದ್ರೆ ಅದು ಸ್ಪೆಷಲ್ ಅನ್ನಿಸ್ತ ಈ ಸಲ.
ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ತುಂಬಾ ಇಷ್ಟ?
ಹನುಮಂತು.
ಏನು ಹನುಮಂತನಲ್ಲಿ ಏನು ಕಂಡ್ರಿ ನೀವು?
ಲೈಕ್ ಅವ್ನು ಭಾಳ ಪ್ರಾಮಾಣಿಕ ಅದಾನ, ಇನ್ನೋಸೆನ್ಸ್ ಭಾಳ ಇಷ್ಟ ಆಗುತ್ತೆ ಆ್ಯಂಡ್ ನಿಯತ್ತಾಗಿ ಆಡ್ತಾನೆ.
ಅವ್ನ ದೋಸ್ತ ಈಗ ಎಲಿಮಿನೇಷನ್ ಆಗಿದೆ, ಏನ್ ಹೇಳ್ತೀರಿ? ದೋಸ್ತಿ ಹೆಂಗಿತ್ತು ಅವ್ರದ್ದು?
ಏನು ದೋಸ್ತಿ ಭಾಳ ಚಲೋ ಇತ್ತು. ಲೈಕ್ ಫ್ರೆಂಡ್ಶಿಪ್ ಅಂದ್ರೆ ಆ ಥರ ಇರಬೇಕಿತ್ತು ಬಿಗ್ ಬಾಸ್ ಮನೆಯಾಗ. ಲೈಕ್ ಬೇರೆದವ್ರ ಚಮಚಾಗಿರಿ ಹಾಗೆಲ್ಲ ಮಾಡಂಗಿಲ್ಲ, ಚಲೋ ಮಾಡ್ತಾರೆ. ದೋಸ್ತಿ ಭಾಳ ಚಲೋ ಇತ್ತು.
ಅಲ್ಲ, ಫ್ಯಾಮಿಲಿ ಜೊತೆ ಕೂತ್ ನೋಡ್ತೀರಾ, ಏನ್ ಲೈವ್ ಅಲ್ಲಿ ನೋಡ್ತೀರಾ, ಏನ್ ರೀಟೆಲಿಕಾಸ್ಟ್ ನೋಡ್ತೀರಾ?
ಫ್ಯಾಮ್ಲಿ. ಲೈವ್.
ಲೈವ್ ಅಲ್ಲಿ ನೋಡಿ. ಯಾರು ಗೆಲ್ಬೇಕು ನಿಮ್ಗೆ?
ಹನುಮಂತು.
ಹನುಮಂತ. ಯಾಕೆ ಗೆಲ್ಬೇಕು ಅವನು?
ಫಸ್ಟ್ ಆಫ್ ಆಲ್ ಉತ್ತರ ಕರ್ನಾಟಕ ಹುಲಿ ನಮ್ಮ ಕಡೆಯವ್ರ, ಆ್ಯಂಡ್ ಭಾಳ ಚಲೋ ಆಡ್ತಾರೆ, ಭಾಳ ಚಲೋ ಆಡ್ಕೊಂತ ಬಂದಾರ, ನಿಯತ್ತಾಗ ಅದಾರ.
ಸುದೀಪ್ ಸರ್ ಡ್ರೆಸ್ಸಿಂಗ್ ಸ್ಟೈಲ್ ಹೆಂಗಿದೆ?
ಬೆಂಕಿ.
ಒಂದೇ ಮಾತಾ?
ಒಂದೇ ಮಾತು.
ಏನ್ ಹೇಳ್ತೀರಾ ಸುದೀಪ್ ಸರ್ಗೆ ಒಂದು ಮೆಸೇಜ್ ಕೊಡು?
ಏನಿಲ್ಲ, ಲೈಕ್ ಬಿಟ್ಟು ಹೋಗ್ಬೇಡ್ರಿ, ನೆಕ್ಸ್ಟ್ ಶೋನು ನಡ್ಸ್ಕೊಡ್ರಿ, ಯಾಕಂದ್ರೆ ಅವ್ರ ಥರ ಬೇರೆಯವರು ನಡ್ಸೋಕ್ಕಾಗಂಗಿಲ್ಲ ಅಷ್ಟೊತ್ತಿಗೆ.
ಓಕೆ, ನಿಮ್ಮ ಹೆಸರು?
ಕವಿತಾ. Thank you.
ಹೇಗೆ ಇದೆ ಮೇಡಮ್?
ತುಂಬ ಚೆನ್ನಾಗಿದೆ ಬಿಗ್ ಬಾಸ್ 11, ತುಂಬ ಚೆನ್ನಾಗಿ ಬರ್ತಿದೆ. ನಾನಂತೂ ಡೈಲಿ ಮಿಸ್ ಮಾಡಲ್ಲ, ಡೈಲಿನೂ ನೋಡ್ತೀನಿ ಮತ್ತು ಎರಡೆರಡು ಸರಿನೂ ನೋಡ್ತೀನಿ. ತುಂಬ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಕಾಣಿಸುತ್ತೆ. ಫೈನಲೇ ಒಂದು ಬಂತು ಇವಾಗ. ಸೊ ಫುಲ್ ಎಕ್ಸೈಟ್ಮೆಂಟಿಂದ ಇದೀವಿ ಈಗ ನಾವು, ಯಾರು ವಿನ್ ಆಗ್ತಾರ ಅಂತ ಹೇಳಿ.
ಏನ್ ಸ್ಪೆಷಲ್ ಅನ್ಸುತ್ತೆ ನಿಮ್ಗೆ?
ಸ್ಪೆಷಲ್ ಏನು ಅನ್ಸುತ್ತೆ ಅಂತಂದರೆ ಅವ್ರವ್ರ ವ್ಯಕ್ತಿತ್ವ ನೋಡೋಕೆ ತುಂಬ ಖುಷಿಯಾಗುತ್ತೆ. ಓ, ಹೊರಗೆ ಹಿಂಗಿದ್ರು, ಸೀರಿಯಲ್ನಾಗ ಹಿಂಗಿದ್ರು, ಇವಾಗ ಈ ಒಳಗಾದ್ಮೇಲೆ ಇಷ್ಟು ಚೆನ್ನಾಗಿ ಆಡ್ತಾರೆ. ಅವ್ರವ್ರದ್ದು ಫೀಲಿಂಗ್ಸ್ ಎಲ್ಲ ನೋಡಿ ಚೆನ್ನಾಗಿ ಅನ್ಸುತ್ತೆ ನಮ್ಗೆ.
ಈ ಸೀಸನ್ ಅಲ್ಲಿ ನಿಮ್ಗೆ ತುಂಬಾ ಇಷ್ಟ ಆದವ್ರು ಯಾರು?
ಮಂಜು.
ಯಾಕೆ
ಮಂಜು ಅವರು ತುಂಬ ಒಳ್ಳೆಯವರು. ಅವ್ರು ನೋಡಕ್ಕೆ ರಫ್ ಆಗಿದ್ದಾರೆ, ಟಾಕಿಂಗ್ ಸ್ಟೈಲ್ ಟಫ್ ಆಗೈತಿ, ಬಟ್ ಅವ್ರು ಭಾಳ ಚಲೋ ಮನ್ಸಿನವರು, ಒಳ್ಳೆ ಮನ್ಸಿನವರು ಇದ್ದಾರೆ ಅವರು.
ಈ ಸಾರಿ ಆಂಕರಿಂಗ್ ಹೇಗಿದೆ?
ಆ್ಯಂಕರಿಂಗ್ ತುಂಬ ಚೆನ್ನಾಗಿದೆ. ಸರ್ ಸ್ಟೈಲು, ಆಮೇಲೆ ಸರ್ ಹಾಕೊಳ್ಳೋ ವೇರ್ ಡ್ರೆಸ್, ಜಾಕೆಟ್ ನಂಗಂತೂ ತುಂಬಾ ಇಷ್ಟ ಆಗುತ್ತೆ.
ಸುದೀಪ್ ಸರ್ ಮಾತಿನ ಬಗ್ಗೆ ಏನ್ ಹೇಳ್ತೀರಾ?
ಸುದೀಪ್ ಸರ್ ಅವ್ರ ಬಗ್ಗೆ ಅಂತ ಮಾತಾಡೋದು, ಅವ್ರು ಇಡೀ ಕರ್ನಾಟಕಕ್ಕೆ ಫೇಮಸ್, ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅವರು.
ಬೆಂಡ್ ತರ
ಹಾಂ, ಅವ್ರ ಸಂಬಂಧ ವೇಟ್ ಮಾಡ್ತೀವಿ ನಾವು. ಸ್ಯಾಟರ್ಡೆ ಸಂಡೇ ವೇಟ್ ಮಾಡೋದೇ ಅವ್ರ ಸಂಬಂಧ, ಯಾರಿಗೆ ಏನು ಟಾಂಟ್ ಆಗ್ತಾರೆ, ಏನು ಮಾತಾಡ್ತಾರೆ ಅಂತ ನೋಡೋಕ್ಕೆ.
ಮೆಸೇಜ್ ಏನ್ ಕೊಡ್ತೀರಾ ಸುದೀಪ್ ಸರ್?
ಮೆಸೇಜ್, ಸುದೀಪ್ ಸರ್ ತುಂಬ ಚೆನ್ನಾಗಿದ್ದಾರೆ, ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅವ್ರು, ಮಸ್ತ್ ಆಕೈತಿ.
ನಿಮ್ಗೆ ಯಾವ ಕಂಟೆಂಟ್ ಅಂದ್ರೆ ಸ್ಪರ್ಧೆ, ಯಾವ ಸ್ಪರ್ಧೆ ಕಂಡ್ರೆ ಆಗಲ್ಲ ನಿಮ್ಗೆ?
ಯಾರು ಅಂತ ಇಲ್ಲ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಆ ಭವ್ಯ ಕಂಡ್ರೆ ಒಂದ್ ಸ್ವಲ್ಪ ಆಗಲಕ್ಕೆ, ತುಂಬಾ ಆಟಿಟ್ಯೂಡ್ ತೋರಿಸ್ತಾರೆ ಅವರು, ಅದಕ್ಕೆ.
ನೀವು ಫ್ಯಾಮಿಲಿ ಜೊತೆ ಕೂತ್ ನೋಡ್ತೀರಾ, ಒಬ್ಬೊಬ್ರೆ ಕೂತ್?
ಫ್ಯಾಮಿಲಿ ಜೊತೆ ನೋಡ್ತೀನಿ, ನಾನು ಒಬ್ಳೇ ಇದ್ದಾಗೂ ನೋಡ್ತೀನಿ. ಫ್ಯಾಮಿಲಿ ಜೊತೆ ಡೀಟೇಲ್ ಆಗೆಲ್ಲ ನೋಡೋಕ್ಕಾಗಲ್ಲ, ನಾನು ಒಬ್ಳೇ ಇದ್ದಾಗ ಡೀಟೇಲ್ ಆಗಿ ನೋಡ್ತೀನಿ.
ಯಾರು ಗೆಲ್ಬೇಕು ಬಿಗ್ ಬಾಸ್ಗೆ?
ಮಂಜು, ಮಂಜು, ಮಂಜು.
ಮಂಜು ಸ್ವಲ್ಪ ಹೊರಟ ಅಲ್ವಾ?
ಒರಟ ಹೌದು, ಬಟ್ ಅವ್ರು ರಿಲೇಶನ್ಶಿಪ್ಪಿಗೆ ಭಾಳ ಬೆಲೆ ಕೊಡ್ತಾರೆ. ಒಳ್ಳೆ ಫ್ರೆಂಡ್ಶಿಪ್ ಎಲ್ಲ ತುಗಿಸ್ಕೊಂಡು ನಿಭಾಯಿಸ್ಕೊಂಡು ಚೆನ್ನಾಗಿ ಬಂದಿದ್ದಾರೆ.
ಓಕೆ, ನಿಮ್ಮ ಹೆಸರು?
ಐಶ್ವರ್ಯ.
ಯಾವ ಊರು?
ಇಲ್ಲಿ ಪಕ್ಕದೂರು ನೂಲ್ವಿ.
ಹಾ, ನಿಮ್ಗೆ ಏನ್ ಸ್ಪೆಷಲ್ ಅನ್ಸುತ್ತೆ?
ಸ್ಪೆಷಲ್ ಅಂತ ಏನೂ ಇಲ್ಲ. ಲೈಕ್ ಸ್ಟಾರ್ಟಿಂಗ್ ಸ್ವರ್ಗ ನರ್ಕ ಮಾಡಿದ್ರೆ ಅದು ಸ್ಪೆಷಲ್ ಅನ್ನಿಸ್ತ ಈ ಸಲ.
ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ತುಂಬಾ ಇಷ್ಟ?
ಹನುಮಂತು.
ಏನು ಹನುಮಂತನಲ್ಲಿ ಏನು ಕಂಡ್ರಿ ನೀವು?
ಲೈಕ್ ಅವ್ನು ಭಾಳ ಪ್ರಾಮಾಣಿಕ ಅದಾನ, ಇನ್ನೋಸೆನ್ಸ್ ಭಾಳ ಇಷ್ಟ ಆಗುತ್ತೆ ಆ್ಯಂಡ್ ನಿಯತ್ತಾಗಿ ಆಡ್ತಾನೆ.
ಅವ್ನ ದೋಸ್ತ ಈಗ ಎಲಿಮಿನೇಷನ್ ಆಗಿದೆ, ಏನ್ ಹೇಳ್ತೀರಿ? ದೋಸ್ತಿ ಹೆಂಗಿತ್ತು ಅವ್ರದ್ದು?
ಏನು ದೋಸ್ತಿ ಭಾಳ ಚಲೋ ಇತ್ತು. ಲೈಕ್ ಫ್ರೆಂಡ್ಶಿಪ್ ಅಂದ್ರೆ ಆ ಥರ ಇರಬೇಕಿತ್ತು ಬಿಗ್ ಬಾಸ್ ಮನೆಯಾಗ. ಲೈಕ್ ಬೇರೆದವ್ರ ಚಮಚಾಗಿರಿ ಹಾಗೆಲ್ಲ ಮಾಡಂಗಿಲ್ಲ, ಚಲೋ ಮಾಡ್ತಾರೆ. ದೋಸ್ತಿ ಭಾಳ ಚಲೋ ಇತ್ತು.
ಅಲ್ಲ, ಫ್ಯಾಮಿಲಿ ಜೊತೆ ಕೂತ್ ನೋಡ್ತೀರಾ, ಏನ್ ಲೈವ್ ಅಲ್ಲಿ ನೋಡ್ತೀರಾ, ಏನ್ ರೀಟೆಲಿಕಾಸ್ಟ್ ನೋಡ್ತೀರಾ?
ಫ್ಯಾಮ್ಲಿ ಲೈವ್.
ಲೈವ್ ಅಲ್ಲಿ ನೋಡಿ. ಯಾರು ಗೆಲ್ಬೇಕು ನಿಮ್ಗೆ?
Hanumanthu.
Hanumanthu. ಯಾಕೆ ಗೆಲ್ಬೇಕು ಅವನು?
ಫಸ್ಟ್ ಆಫ್ ಆಲ್ ಉತ್ತರ ಕರ್ನಾಟಕ ಹುಲಿ ನಮ್ಮ ಕಡೆಯವ್ರ ಆ್ಯಂಡ್ ಭಾಳ ಚಲೋ ಆಡ್ತಾರೆ, ಭಾಳ ಚಲೋ ಆಡ್ಕೊಂತ ಬಂದಾರ, ನಿಯತ್ತಾಗ ಅದಾರ.
ಸುದೀಪ್ ಸರ್ ಡ್ರೆಸ್ಸಿಂಗ್ ಸ್ಟೈಲ್ ಹೆಂಗಿದೆ?
ಬೆಂಕಿ.
ಒಂದೇ ಮಾತಾ?
ಒಂದೇ ಮಾತು.
ಏನ್ ಹೇಳ್ತೀರಾ ಸುದೀಪ್ ಸರ್ಗೆ ಒಂದು ಮೆಸೇಜ್ ಕೊಡೋದು?
ಏನಿಲ್ಲ, ಲೈಕ್ ಬಿಟ್ಟು ಹೋಗ್ಬೇಡ್ರಿ, ನೆಕ್ಸ್ಟ್ ಶೋನು ನಡ್ಸ್ಕೊಡ್ರಿ, ಯಾಕಂದ್ರೆ ಅವ್ರ ಥರ ಬೇರೆಯವರು ನಡ್ಸೋಕ್ಕಾಗಂಗಿಲ್ಲ ಅಷ್ಟೊತ್ತಿಗೆ.
ಓಕೆ, ನಿಮ್ಮ ಹೆಸರು?
ಕವಿತಾ. Thank you.